ನೀನ ನಾನ. ಒಟ್ಟ ಬಿಡಬೇಡ.
ಅನಾರ ಬ್ಯಾರಿಕೇಡ್ ಮಗ್ಳು ನಿಂತವ್ರ ಒಂದಿಟ್ಟ ತೋರಿಂಬ ಸರಿಪ. ಅನಾರ ಒಂದಿಟ್ಟ ತೋರಿಂಬ ಸರಿ. ಪಟ್ನ ಬಂದ್ರ ಏನ್ ಮಾಡುವಾರ ಅನಾರ? ಒಂದಿಟ್ಟ
ದಯವಿಟ್ಟು ಸರಿಯಪ್ಪ, ಕೈ ಮುಗಿತೀವಿ.
ದಯವಿಟ್ಟು
ಬ್ಯಾರಿಕೇಡ್ ಬಿಟ್ಟು ನಿಂತು ಬಿಡ್ರಿ.
ಒಂದಿಟ್ಟ ಬ್ಯಾರಿಕೇಡ್ ಬಿಟ್ಟು ನಿಂತು ಬಿಡ್ರಿ. ಪಟ್ನ ಬಂತಂದ್ರ ಗೊತ್ತಾಗುದಿಲ್ಲ.
ನಿಮ್ಮ ಒಳ್ಳೇದಕ್ಕೆ ಹೇಳೋದು ಅದನ್ನ.
ಸಲೀಂ ಭಯ, ಒಂದಿಟ್ಟ ತೋರಿ ಸರಿಪ. ನಿಮಿಷನ ನಿನ್ ಮುಂದಿದಾರ ಒಂದಿಟ್ಟ ಹಿಂದ್ ಸರ್ದೇನ.
ಕುಂದ್ರಪ್ಪ.
ಸರಿ ಸರಿ, ಬ್ಯಾರಿಕೇಡ್ ಬಿಟ್ಟು ಸರಿ.
ಗೌಡ್ರ, ಬಿಡುದಿಲ್ಲ.
ನಾವು ಬಿಡುದಿಲ್ಲ.
ನೋಡುದ.
ನೋಡ.
ನೋಡ.
ಬಂತ ಬಂತ.
ಒಟ್ಟ ಬಿಡುದಿಲ್ಲ ನಾವು.
ನಾವು ಬಿಡುದಿಲ್ಲ. ಬಂತ್ ನೋಡೀಗ.
ಅಷ್ಟೇ.
ಎತ್ತಾಗ ಬರುದ.
ನೋಡುದಿಲ್ಲ.
ನೋಡೇ ಬಿಡ.
ನೋಡುದ.
ನೋಡೇ ಬಿಡ. ಬೇಡ ಬೇಡ ಜಾಗ, ಬೇಡ ಬೇಡ ಜಾಗ.
ಇಬ್ರು ತಿಂಡಿ ಡ್ರೈವರ್ಗಳು ಅದಾರ ಇವ್ರು ಮತ್ತೆ.
ಡಿಸ್ಕ್ ಬೆಂಡ್ ಆದ್ರೂ ಬಿಟ್ಟಿಲ್ಲ ನಾವ. ಹೊಸ ಡಿಸ್ಕ್ ಬೆಂಡ್ ಆದ್ರೂ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ.
ಸಂಪತ್ತ ತಿಂಡಿ ಕಣ.
ಡಿಸ್ಕ್ ಬೆಂಡ್ ಆದ್ರೂ ಬಿಟ್ಟಿಲ್ಲ, ಬಿಡುವುದಿಲ್ಲ. ನಾವ ಜಗ್ಗುದ.
ನಾವು ನೋಡುದಲ್ಲ.
ನೋಡೇ ಬಿಡ.
ಒಟ್ಟ ಬಿಡುದಿಲ್ಲ ಇವತ್ತು ನಾವು.
ಒಟ್ಟ ಬಿಡುದಿಲ್ಲ.
ಹೋಗೋಟ ಎಲ್ಲಿದಪ್ಪ ಇದು? ಬಾ ಬಾ ಬಾ.
ಬಿಡಬೇಡ ಆನಂದ್ ಗೌಡ್ರ, ಗಾಡಿ ಅಲ್ಲೇ ಬರ್ತತೆ. ಕಾಳಜಿ ಮಾಡ್ಬೇಕು ನಿಮ್, ನಾವು ಕಾಳಜಿ ಮಾಡಬೇಕು. ಸ್ಪಾನ್ಸರ್ ಭಾಳ ಐತಿ ನಿಮ್ ನಮಗ.
ಒಂದು ಬೇಡ್ಕೊಂಡ್ಬಿಡ ಸಂಜು, ಅವ್ರ ಲಘು ಮುಗಿಲಂತೆ.
ನಾಷ್ಟ ಆಗೈತ್ರಿ, ಮತ್ ಮಧ್ಯಾಹ್ನ ಊಟ ಸ್ಪಾನ್ಸರ್ ಆಗ್ಬೇಕು ಅವ್ರಿಗೆ.
ಮಧ್ಯಾಹ್ನದ ಬುದ್ಧಿ ಬಂದತ್ತಿಲ್ಲ?
ಬಂದತ್ರಿ.
ಬಂದತ್ ಹಾಕ್. ರಾತ್ರಿದ ದವಾಖಾನೆ. ಏ ಕಮಿಟಿ ಅವ್ರ ಸರಿ, ಹಿಂದಕ್ ಸರಿ, ಹಿಂದಕ್ ಸರಿ ಅಣ್ಣ, ಹಿಂದಕ್ ಸರಿ.
ನೋಡ್ರಿ ನೋಡ್ರಿ, ಆಟ ಹಂಗ ಆಡ್ತಾರ ನೋಡ್ರಿ ಅವ್ರ. ಹಾವು ಹಾವು ಸಿಗದಂಗ ಆಕತಿ.
ಹಾಕೊಂದು ಟ್ಯೂನ್ ಅವ್ರಿಗೆ. ಯಪ್ಪ ಮಾಯಿ ಕಾರಿಸ್ ಬೈಯೋ. ಏ ಏ ಯಾರವ? ಏ ಅಲ್ಲ, ನಿಮ್ದ ನೋಡ್, ಇದು ನೋಡೋಣ ಮಂದಿ. ಒಂದು ಕ್ವಾಟ್ರ್ ಹೋಗಿರಿ. ಸಂಜು ಕುಮಾರ್ ಗೌಡ್ರು ಬಂದಾರ್ರಿ.
ಕುಮಾರ್ ತಗೊಂಡಾರ ಚಾ ತರ್ಬೇಕಿಲ್ ಮ್ಯಾಗ ಕುಂತಾರ ನೀನ. ನೋಡ್ರಿ ಬಸ್ ಬಂದದ್ದು.
ಇರ್ಲಿ ಇರ್ಲಿ, ಪಾಸ್ ಮಾಡು. ಯಾವಾಗ ಬಂದ ಈಗ ಬಂತ. ಸರಿ ಸರಿ ಅಣ್ಣ ಸರಿ. ಏ ಬ್ಯಾರಿಕೇಡ್ ಯಾಕೆ ನಿಂತವ್ರು? ಸರಿ ಹೊಡ್ತಂಗ್ ಸೀದಾ ಟೀಚರ್ಗ ಸಿಕ್ಕೊಂತೀನಿ. ಸರಿ ಅಣ್ಣ, ಬ್ಯಾರಿ ಬಿಡ್ಬೇಡ ಪಿಂಟು ಅಣ್ಣ, ಬಿಡ್ಬೇಡ.
ನೋಡ ನೋಡ ನೋಡ, ಕಂಡಕ್ಟರ್ ಸರ್ ಬಂತ ಹೆಂಗ್ ನೋಡ. ಸ್ವಲ್ಪ ದೂರ ನಿಂದ್ರಿ ಕಂಡಕ್ಟರ್ ಸರ್.
ಸರಿ ಸರಿ, ಹಿಂದಕ್ ನೋಡಿರಿ.
ಬೇಡ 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 ಬೇಡ.
ಆ ಬೈಕ್ ಬೈಕ್ ತೆಗಿತೀರ ಅದನ್ನ ಬೈಕ್.
ಬೈಕ್ ಯಾರಪ್ಪ ತೆಗೀರದು? ಬೈಕ್ ತೆಗೀರಿ.
ಬಿಡ್ಬೇಡ ಅಣ್ಣ, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ.
ತಿಂಡಿ ಬ್ಯಾಗ ಇತ್ತಣ ಇದು. ನೋಡ್ರಿ, ಅದು ಏನೈತ್ ನೋಡ್ರಿ.
ಚಲೋ ಮಾಡ್ರ, ಬಸ್ ತೆಗೀರಿ, ಬಸ್ ಬಸ್ ಬಿಡಿಸ್ರನ್ನ.
ಸ್ವಲ್ಪ ಗಾಡಿ ಕುಲ್ಲ ಮಾಡ್ರಣ, ಬಸ್ ಹೋಲಿ.
ಸೈಡ್ ಹಾಕ್ರಿ, ಒಳ ಬರ್ಬೇಡ್ರಿ. ಇಲ್ಲಿ ಇದ್ದವ್ರ ಒಳ ಬರ್ಬೇಡ್ರಿ.
ಅಣ್ಣ, ಯಾರು ಒಳಗ್ ಬರ್ಬೇಡ್ರಿ.
ಒಳಗ್ ಬಂದ್ರಿ ಚಲೋ ಒಳಗ್ ಬಂದ್ ಮಾಡ್ತೇವೆ ನೋಡ್ ಮತ್ತವ. ಏ ಬರ್ಬೋರು, ಹೇಳಿ ಕೇಳುತ್ತೆ ನಿಮ್ಗ, ಬರ್ಬೋರಿ.
ಏ ತಂಬಾಗಿ ಯಾಕೋ?
ನೀವು ಒಳ ಬರ್ಬೇಕು, ಹೊರಗೆ ಹಾಕಕ್ ಮತ್ತೆ ನಮ್ಗ.
ಏ ಅಣ್ಣ, ಸ್ವಲ್ಪ ಗಾಡಿ ತೆಗೀರಿ.